ಹಾಂ, ಎಲ್ರಿಗೂ ನಮಸ್ಕಾರ. ಎಸ್, ಇವತ್ತು ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ 4ನೇ T20. So ಇವತ್ತಿನ T20 ಎಲ್ಲಿ ನಡೀಲತ್ತ ಅಂದ್ರೆ, ಇವತ್ತಿನ T20 ವಿಶಾಖಪಟ್ಟಣಂನ ವೈಜಾಗ್ ಸ್ಟೇಡಿಯಮ್ದಾಗ ನಡೀಲತ್ತೈತಿ ಇವತ್ತಿನ 4th T20. ಹೇಳಕ್ಕೆ ಈ ಸೀರೀಸ್ನಾಗ ಇನ್ನೇನು ಉಳಿದಿಲ್ಲ. ಎದಕ್ಕಾರ 3 T20 series ಒಳಗೆ ಇಂಡಿಯಾದವರು ಡಾಮಿನೇಟ್ ಮಾಡಿ ನ್ಯೂಜಿಲ್ಯಾಂಡ್ದವ್ರು ಮಾನ ಹರಾಜು ಹಾಕಿ ಏನಂದ್ರೆ ಏನು ಉಳಿಸಿಲ್ಲ ಈ ಸೀರೀಸ್ ಒಳಗೆ. ಇನ್ನೇನಿದ್ರು ನಮ್ಮ ನಡೆ ವೈಟ್ ವಾಶ್ ಕಡೆ ಅಷ್ಟೇ. ನ್ಯೂಜಿಲ್ಯಾಂಡ್ದವ್ರನ್ನ ಇಡೀ ಸೀರೀಸ್ ಎಲ್ಲ ಸೋಲ್ಸೋದು ಒಂದು ಉಳ್ದೈತಿ. ಸೊ ಇವತ್ತಿನ ಮ್ಯಾಚ್ನಾಗ ವೈಜಾಗ್ ಸ್ಟೇಡಿಯಮ್ದಾಗ ಮ್ಯಾಚ್ ಐತಿ. ಸ್ಟೇಡಿಯಮ್ದಾಗ ಏನೈತಿ, ಸದ್ಯಕ್ಕೆ 4 T20 ನಡ್ದಾವ. ಈ 4 T20 ಒಳಗೆ 3 T20 first bowling ಮಾಡೋದವ್ರು ಗೆದ್ದಾರ. ಸೊ ಆದ ಕಾರಣ ಇಲ್ಲಿ ಟಾಸ್ ಗೆದ್ದಾರ, ಸೀದಾ ಏನೈತಿ ಬಾಲಿಂಗ್ ಮಾಡೋ ಚಾನ್ಸ್ ಭಾಳ ಐತಿ. ನೀವು ನೋಡ್ದಂಗೆ ಪ್ರತಿ ಸಲ ಎಲ್ಲ ಮ್ಯಾಚ್ನಾಗು ಟಾಸ್ ಗೆದ್ರು ಬಾಲಿಂಗ್ ತಗೋತಾರೋ. ಆದ್ರೆ I hope ನನಗೆ ಅನ್ಸ್ಲತ್ತಾರ ಇಂಡಿಯಾದವ್ರು ಫಸ್ಟ್ ಬ್ಯಾಟಿಂಗ್ ಮಾಡ್ಬೇಕು ಅಂತ ನನಗೆ ಅನ್ಸ್ಲತ್ತೈತಿ. ಚೇಸಿಂಗ್ ಒಳಗೆ ಇಟ್ಟು ಫಾಸ್ಟ್ ಹೊಡೆದಾಕವ್ರು, ಇನ್ನು ಫಸ್ಟ್ ಬ್ಯಾಟಿಂಗ್ ಕೊಟ್ರೆ ಎಷ್ಟು ರನ್ ಹೊಡಿಬೋದು, 300 ಹೊಡಿತಾರ ಅನ್ನೋ ಭಾಳ ಕುತೂಹಲ ಐತಿ. ಸೊ ಅದ್ರ ಸಂಬಂಧ ಇಂಡಿಯಾದವ್ರು ಫಸ್ಟ್ ಬ್ಯಾಟಿಂಗ್ ತೊಗೊಳತ್ತ ನಾನು ಆಸೆ. ಹೆಂಗಿದ್ರು ಈಗ ಸೀರೀಸ್ ಅಂತೂ ಗೆದ್ವಿ, ಯಾವುದೇ ತೊಂದರೆ ಇಲ್ಲ. ಅದಕ್ಕೆ ಫಸ್ಟ್ ಬ್ಯಾಟಿಂಗ್ ಆಡಲಿ ನಮ್ಮ ಇಂಡಿಯಾ ಅಂತ ನಾನು ಅನ್ಕೋತೀನಿ. ಇನ್ನು ಈಗ ಸ್ಟಾರ್ಟ್ ವಿಚಾರಕ್ಕೆ ಬಂದರೆ ಇದು ಅಟ್ಟೆ ಹೆವಿ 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 ರನ್ಸ್ ಹೊಡಿ ಗ್ರೌಂಡ್ ಅಲ್ಲ. ಆದ್ರೆ ನಮ್ಮ ಇಂಡಿಯಾದವ್ರು ಯಾವ ಸ್ಟೇಡಿಯಂ ಹೋಗ್ತಾರ ಅಲ್ಲೆಲ್ಲ ಹೆವಿ ಇದು ಹೆಚ್ಚು ರನ್ ಹೊಡೆದವರು. ಇಲ್ಲಿ ನೋಡ್ರೆ 209 ರನ್ ಹೈಯೆಸ್ಟ್ ಸ್ಕೋರ್ ಐತಿ. ಸೊ ಇದನ್ನ ಮೀರ್ಬೋದು ನಮ್ಮ ಟೀಮ್ ಇಂಡಿಯಾ ಐತಿ ಇವತ್ತು ನಾನು ಅನ್ಕೋತೀನಿ. ಅದಕ್ಕೆ ಹಂಗೆ ಬ್ಯಾಟಿಂಗ್ ಐತಿ ನಮ್ದು. ಓಕೆ, ಈಗ ವೆದರ್ ಇದು ಪಿಚ್ ರಿಪೋರ್ಟ್ ಆಯ್ತು, ವೆನ್ಯೂ ರಿಪೋರ್ಟ್ ಆಯ್ತು. ಈಗ ಸದ್ಯಕ್ಕೆ ವೆದರ್ ರಿಪೋರ್ಟ್ ಕಡೆ ಬರೋಣ. ವೆದರ್ ಬಗ್ಗೆ ಬಂದರೆ ವೆದರ್ ಬಗ್ಗೆ ಏನೂ ಇಲ್ಲ, ವೆದರ್ ಎಲ್ಲ ಕ್ಲಿಯರ್ ಐತಿ. 21 ಡಿಗ್ರಿ ಸೆಲ್ಸಿಯಸ್ ಐತಿ. ಮೋಡ ಕವಿದ ವಾತಾವರಣ ಅಟ್ಟ ಇರ್ತದೆ, ಮಳೆ ಏನು ಚಾನ್ಸ್ ಇಲ್ಲ. ಸೊ ಅದಕ್ಕೆ ಇವತ್ತು ನಮ್ಮ ಯಾವುದೋ ಮಳೆ ಅಡೆತಡೆ ಇರಂಗಿಲ್ಲ. ಇನ್ನು ನಾಲ್ಕನೇದು ಹೆಡ್ ಟು ಹೆಡ್ ಅಂತ ಬಂದ್ರೆ ನಿಮ್ಗೆ ಗೊತ್ತಿದ್ದಂಗೆ ಇಂಡಿಯಾ ನ್ಯೂಜಿಲ್ಯಾಂಡ್ ಈ T20 series ಒಳಗೆ ಪೂರಾ ಡಾಮಿನೇಷನ್ ಮಾಡಿ ಹೋಗಿದಾರು ಇಂಡಿಯಾದವರು ನ್ಯೂಜಿಲ್ಯಾಂಡ್ದವ್ರ ಮೇಲೆ. ಸೊ ಈಗ ಇವತ್ತು ನ್ಯೂಜಿಲ್ಯಾಂಡ್ದವ್ರು ಸ್ವಲ್ಪ ಟೀಮ್ ಚೇಂಜ್ ಮಾಡೋದು ಏನಂದ್ರೆ 3 ಮಂದಿ ಹೊಸಬ್ರ ಕರ್ಕೊಂಬಂದಾರ. ಏನಪ್ಪ ಅಂದ್ರೆ ಒಂದು ಜಿಮ್ಮಿ ನೀಶಮ, ಫಿನ್ ಎಲೆನ ಮತ್ತು ಅವ್ರ ಜೋಡೆ ಲಾಕಿ ಫರ್ಗ್ಯೂಸನ್. ಸೊ ಇವ್ರು 3 ಮಂದಿ ಕರ್ಕೊಂಬಂದಾರು ಇವತ್ತಿನ ಮ್ಯಾಚ್. ಇನ್ನು ಉಳಿದಿದ್ದ 2 ಮ್ಯಾಚ್. ಸೊ ಅದಕ್ಕೆ ಅವ್ರನ್ನ ಆ್ಯಡ್ ಮಾಡ್ಕೊಂಡಾರ ಸ್ಕ್ವಾಡಿಗೆ. ಸೊ ಇದು ಒಂಥರ ಏನೈತಿ ಇಂಡಿಯಾದವ್ರಿಗೆ ಅಂದ್ರೆ ಅಭಿಷೇಕ್ ಶರ್ಮಾ ನಮ್ಮ ಕಡೆ ಅದಲ್ಲ, ಅದೇ ಥರ ಫಿನ್ ಅಲೆನು ನ್ಯೂಜಿಲ್ಯಾಂಡ್ ಟೀಮ್ಗೆ ಆಡ್ತಾರೆ. ಅದೇ ಥರ ಸ್ಟ್ರೈಕ್ ರೇಟ್ನ ಅದೇ ಥರ ಸ್ಪೀಡಾಗಿ ಇವು ಇದು ಫಿನ್ ಅಲೆನ್ ಅವ್ರು ಆಡ್ತಾರೆ. ಸೊ ಇಂಡಿಯಾದಾಗ ತಿರುಮತ್ರ ಇಡ್ಲಾಕ ಅವ್ರು ತೊಗೊಂಬಂದ್ರೆ ನಮ್ಮ ಕಡೆ ಯಾವುದೋ ಮಂತ್ರ ವರ್ಕ್ ಆಗಲ್ಲ. ಎದಕ್ಕೆ ನಮ್ಮ ಕಡೆ ಇರೋದು ಅಭಿಷೇಕು ಇಡೀ ಟೀಮ್ ಟೀಮ್ ಹತ್ರ ಐತಿ. ಒಬ್ಬರನ್ನ ಕರ್ಕೊಂಬಂದ್ರೆ ಏನು ಫರ್ಕ್ ಬೀಳಲ್ಲ ನಮ್ಗೆ. ಬಾಲರ್ ನಮ್ಮ ಕಡೆ ಬೂಮ್ರಾ ಅಂತ ಬಾಲರ್ ಇದಾರು, ಅಂಥವ್ರ ಬಗ್ಗೆ ಅಂಥವ್ರ ಮುಂದೆನ ನಮ್ಮ ಇವ್ರು ಫಿನ್ ಅಲೆನ ಅಂಥವ್ರ ಇರಂಗಿಲ್ಲ. ಸೊ ಲಾಕಿ ಫರ್ಗ್ಯೂಸನ್ ಬಾಲಿಂಗ್ ಅಂತ ನಮ್ಮವ್ರು ಅಲೆಕ್ಸ್ ಆಗಿ ಆಡ್ತಾರೆ ನಮ್ಗೆ ಗೊತ್ತೈತಿ. ಸೊ ಇದು ಯಾವ್ದು ನಮಗೇನು ಫರ್ಕ್ ಬೀಳಲ್ಲ ಅಂತ ನಾನು ಅನ್ಕೋತೀನಿ. ಏನು ನಮ್ಮ ಟೀಮ್ ಇಂಡಿಯಾ ಅಪ್ಡೇಟ್ ಕಡೆ ಬಂದ್ರೆ ನಮ್ಮ ಟೀಮ್ ಇಂಡಿಯಾ ಅಪ್ಡೇಟ್ ಇದ್ದದವು ಏನಪ್ಪ ಅಂದ್ರೆ ಇವತ್ತು ಎರಡರಂತ ಮೂರು ಚೇಂಜ್ ಹಾಕೋ. First of all main change ಯಾವ್ದಾಕತ್ತನಪ್ಪ ಅಂದ್ರೆ ಸಂಜು ಸ್ಯಾಮ್ಸನ್ ಅವ್ರದ್ದು ಆಕತಿ. ಸಂಜು ಸ್ಯಾಮ್ಸನ್ ಅವರು 3 ಮ್ಯಾಚ್ ಆಡ್ಸಿರು, 3 ಮ್ಯಾಚ್ನಾಗ ಅಟ್ಟರ್ ಲೋ ಪರ್ಫಾರ್ಮೆನ್ಸ್ ಹೊಡೆದಾರ. ಸೊ ಅದಕ್ಕೆ ಇವತ್ತಿನ ಮ್ಯಾಚ್ನಾಗ ಸಂಜು ಸ್ಯಾಮ್ಸನ್ ಅವ್ರು ತೆಗಿಸ್ತಾರೋ, ಸೀದಾ ಓಪನಿಂಗ್ ಒಳಗೆ ಇಶಾಂತ್ ಶರ್ಮಾ ತರ್ತಾರೋ, 3ನೇ ನಂಬರ್ ಶ್ರೇಯಸ್ ಅಯ್ಯರ್ ಅವ್ರನ್ನ ಕರ್ಕೋಬೇಕು. ಸೊ ಇದು ಆಕತಿ ಅತ್ ನನಗೆ ಅನ್ಸಲಾಗತ್ತಿ. ಸೊ ಇಂಡಿಯಾ ಟೀಮ್ನವ್ರು ಇದನ್ನ ಮಾಡ್ತಾರೆ. ಅದಕ್ಕೆ ಚಾನ್ಸ್ ಕೊಟ್ಟಿದ್ದು ಭಾಳ ಸಂಜು ಸ್ಯಾಮ್ಸನ್ ಅವ್ರಿಗೆ. ಸೊ ಬ್ಯಾರೆದವ್ರ ಕಡೆ ನೋಡ್ಬೇಕು ಅಷ್ಟೇ. ಇನ್ನು ಶ್ರೇಯಸ್ ಅಯ್ಯರ್ ಅವ್ರು ಅದಾರಲ್ಲ, ಇನ್ನೊಂದು 2 ಮ್ಯಾಚ್ ಕಂಟಿನ್ಯೂ ಮಾಡ್ಯಾರ ಅವ್ರನ್ನ ಟೀಮ್ನಾಗ. ಸೊ ಅದಕ್ಕೆ ಇವತ್ತಿನ ಮ್ಯಾಚ್ನ ಶ್ರೇಯಸ್ ಅಯ್ಯರ್ ಅವ್ರು ಆಡ್ಬೋದು 3ನೇ ನಂಬರ್ ನಾನು ಕೂತ್ನಿನ.
ಓಪನಿಂಗ್ ಒಳಗೆ ಇಶಾನ್ ಕಿಶನ್ ಬರ್ತಾರೋ. ಮತ್ತು ಅವ್ರದಾಗಿಂದ ಈ ಕಡೆ ಕುಲ್ದೀಪ್ ಯಾದವ್ ಅವ್ರು ಭಾಳ ಬಡ್ಸೋತ್ರ. ಅವ್ರ ಬದ್ಲಿ ಏನೈತಿ, ಅವ್ರ ಬದ್ಲಿ ವರುಣ್ ಚಕ್ರವರ್ತಿ ಬರ್ತಾರೋ. ನಮ್ ಏನು ನೋಡ್ಲಕ್ ಸಿಗುತ್ತಂದ್ರೆ ಬಿಷ್ಣೋಯ್ ಅವ್ರ ಜೋಡೆ ವರುಣ್ ಚಕ್ರವರ್ತಿ. ಸೊ ಇದು ನಮಗೆ ಜೋಡಿ ನೋಡಕ್ ಆಕೈತಿ ಇವತ್ತು ನಾನು ಅನ್ಕೋತೀನಿ. ಎದಕ್ಕರ ಕುಲ್ದೀಪ್ ಯಾದವ್ 3 ಮ್ಯಾಚ್ ಆತು 10 ಎಕಾನಮಿ ಬಡ್ಸೋತ್ರ ಮತ್ತು ತೆಗೆದು 2 ವಿಕೆಟ್. ಸೊ ಅದಕ್ಕೆ ಅಟ್ಟರ್ ಲೋ ಪರ್ಫಾರ್ಮೆನ್ಸ್ ಐತಿ ಇವ್ರದ್ದು. ಸೊ ಅದಕ್ಕೆ ಇವ್ರನ್ನ ಚೇಂಜ್ ಮಾಡ್ತಾರೆ ನಾವು ಅನ್ಕೋತೀವಿ. ಸೊ ಚೇಂಜ್ ಮಾಡಿ ಏನೈತಿ, ಅವ್ರ ಜಾಗದ ವರುಣ್ ಚಕ್ರವರ್ತಿ, ಬಿಷ್ಣೋಯ್ ನಾವು ನೋಡ್ಬೋದು. ಹಂಗೆ ನೆಕ್ಸ್ಟ್ ಏನೈತಿ, ಮೊನ್ನೆ ಮ್ಯಾಚ್ನ ಅರ್ಷದೀಪ್ ಸಿಂಗ್ ಅವ್ರು ತೆಗ್ಸಿದ್ರು. ಸೊ ಇವರು ಇವತ್ತು ಆಡಂಕ ಸಂಗ್ಲೆ ಸೇಮ್ ಒಂದೇ ಚೇಂಜ್ ಇರ್ತದೆ, ಇವು ಎರಡೇ ಚೇಂಜ್ ಇರ್ತಾವೆ. ಒಂದು ಸಂಜು ಸ್ಯಾಮ್ಸನ್, ಒಂದು ಶ್ರೇಯಸ್ ಅಯ್ಯರ್ ಬರ್ತಾರೆ, ಇನ್ನೊಂದು ಏನೈತಿ ವರುಣ್ ಚಕ್ರವರ್ತಿ ಅವ್ರು ಬರ್ತಾರೆ ನಾನು ಅನ್ಕೋತೀನಿ. ಇವು ಎರಡೇ ಚೇಂಜ್ ಇರ್ತಾವೆ, ಅದು ಬಿಟ್ರೆ ಬೇರೆ ಏನು ಚೇಂಜ್ ಇರಲ್ಲ. ಇನ್ನೆಲ್ಲ ಚೇಂಜ್ ಆಗಿಂದ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಹೆಂಗೆ ಕಾಣಿಸ್ತೈತೆ. ಓಪನಿಂಗ್ ಒಳಗೆ ನಮ್ಮ ಅಭಿಷೇಕ್ ಶರ್ಮಾ ಅವ್ರ ಇಶಾಂತ್ ಕಿಶನ್, 3ನೇ ನಂಬರ್ ಶ್ರೇಯಸ್ ಅಯ್ಯರ, 3ನೇ ನಂಬರ್ ಏನೈತಿ ಶ್ರೇಯಸ್ ಅಯ್ಯರ ಅಥವಾ ನೀವು ಶ್ರೇಯಸ್ ಅಯ್ಯರ್ನ, 3ನೇ ನಂಬರ್ ಶ್ರೇಯಸ್ ಅಯ್ಯರ್ ತಗೋರಿ. 4ನೇ ನಂಬರ್ ಸೂರ್ಯಕುಮಾರ್ ಯಾದವ, 5ಕ್ಕೆ ಶಿವಮ್ ದುಬೆ, 6ಕ್ಕೆ ಹಾರ್ದಿಕ್ ಪಾಂಡ್ಯ, 7ಕ್ಕೆ ಏನೈತಿ ನಮ್ಮ ಬೂಮ್ರಾ ಅವರು, 8ಕ್ಕೆ ನಾ ಆರ್ಡರ್ ವೈಸ್ ಹೇಳತ್ತಿಲ್ಲ, ಸುಮ್ಮ ಹಂಗೆ ಹೇಳ್ತೀನಿ. 8ಕ್ಕೆ ಏನೈತಿ ನಮ್ಮ ಕಡೆ, 8ಕ್ಕೆ ಇವರು ಹರ್ಷಿತ್ ರಾಣಾ, 9ಕ್ಕೆ ಏನೈತಿ ವರುಣ್ ಚಕ್ರವರ್ತಿ, 10ಕ್ಕೆ ಬಿಷ್ಣೋಯಿ, 11ಕ್ಕೆ ಏನೈತಿ ಸಿಂಗ್. ನಾ ಆರ್ಡರ್ ವೈಸ್ ಹೇಳತ್ತಿಲ್ಲ ಇಲ್ಲಿ. ಸೊ ಸ್ವಲ್ಪ ಮೇಲೆ ಮ್ಯಾಲೆ ತಳಗ ಆಕೈತಿ. ಸೊ ಅದು ಅಡ್ಜಸ್ಟ್ ಮಾಡ್ಕೊರಿ. ಸೊ ಇದು ನಮ್ಮ ಇಂಡಿಯಾ ಟೀಮ್ ಪ್ಲೇಯಿಂಗ್ ಇರ್ತೈತೆ ನಾನು ಅನ್ಕೊಂತೀನಿ ಇವತ್ತ. ಇನ್ನು ಪ್ರಿಡಿಕ್ಷನ್ ಕಡೆ ಬಂದ್ರೆ ನಾವು ಈ ಸೀರೀಸ್ನಾಗ ಮಾಡಿದ್ದ 3ಕ್ಕೆ 3 ಪ್ರಿಡಿಕ್ಷನ್ ಕರೆಕ್ಟ್ ಆಗ್ಯಾವ. ಸೊ 4ರ ಪ್ರಿಡಿಕ್ಷನ್ ಹೋದ್ರೆ ಇವತ್ತ ನೋಡುವ, ನನಗೆ ಯಾಕೋ ನ್ಯೂಜಿಲ್ಯಾಂಡ್ದವ್ರು ಯಾಕೋ ಇದು ಕಾಣಿಸ್ಲತ್ತಾರ, ಆದ್ರೆ ಇಂಡಿಯಾದವ್ರು ಹೊಡಿತಾರ್ತ ಅನ್ಸ್ಲಾತೈತಿ. ಸೊ ನೋಡುವ, ಈವನ್ ಸ್ಟೀವನ್ ಆಕೈತಿ ಇವತ್ತಿನ ಮ್ಯಾಚ್ ಅಂತೇಳಿ ಅನ್ಕೊಳತ್ನಿ. ಸೊ ನೋಡುವ ಏನಾಕೈತಿ ಇವತ್ತಿನ ಮ್ಯಾಚ್ ಐತೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸೋಣ, ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮಾತಾಡಿಸೋಣ, ಎಲ್ರಿಗೂ ನಮಸ್ಕಾರ.